ಎಲ್ರಿಗೂ ನಮಸ್ಕಾರ. ಆ, ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಅನುಕಂಪದ ಆಧಾರದ ನೇಮಕಾತಿ ಏನಿದೆ ಅದು ಒಂದು ನಿಯಮಿತ ಕಾಲಮಿತಿಯೊಳಗೆ ಇತ್ಯರ್ಥಪಡಿಸಿ ಅಂತ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಸೂಚನೆ ನೀಡಿದೆ. ಏನಿದು ಅಪ್ಡೇಟ್ ಅಂತ ನೋಡೋದಾದ್ರೆ, ಅನುಕಂಪದ ನೇಮಕಾತಿ ಏನು ಅರ್ಜಿಗಳನ್ನ ಒಂದು ಕಾಲಮಿತಿಯೊಳಗೆ ಇತ್ಯರ್ಥಪಡಿಸಬೇಕು, ಎಲ್ಲ ಇಲಾಖೆಗಳ ಮುಖ್ಯಸ್ಥರಿಗೆ ಸೂಚನೆ ನೀಡುವಂತೆ ರಾಜ್ಯ ಸರ್ಕಾರ ಆದೇಶಿಸಿತು. ಹಾಗೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಅರ್ಜಿಗಳನ್ನು ಸ್ವೀಕರಿಸಿದ ತೊಂಬತ್ತು ದಿನಗಳ ಒಳಗೆ ಇತ್ಯರ್ಥಪಡಿಸುವಂತೆ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಈ ಬುಧವಾರ ಸೂಚನೆ ನೀಡಿದೆ. ಇನ್ನು ಆ, ಇದರ ಹಿನ್ನೆಲೆ ನೋಡೋದಾದ್ರೆ, ಕಲಬುರಗಿ ಜಿಲ್ಲೆಯ ಜೀವರ್ಗಿ ತಹಸೀಲ್ದಾರ್ ಆ, ಕಚೇರಿಯಲ್ಲಿ ಜವಾನ ಆಗಿದ್ದ ರಾಜಾ ಪಟೇಲ್ ಬಂಡ ನಿಧನದ ನಂತರ ಆತನ ಕುಟುಂಬದವರಿಗೆ ಅನುಕಂಪದ ಆಧಾರದ ಮೇಲೆ ಉದ್ಯೋಗ ನೀಡಲು ಸರ್ಕಾರ ವಿಳಂಬ ಮಾಡಿದ ಪ್ರಕರಣ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ನೇತೃತ್ವದ ವಿಭಾಗೀಯ ಪೀಠ ಈ ಆದೇಶ ನೀಡಿದೆ. ಅಲ್ಲದೆ ಎಂಟು ವಾರಗಳಲ್ಲಿ ಮೃತನ ನೌಕರನ ಪುತ್ರ ಮೆಹಬೂಬ್ಗೆ ಅನುಕಂಪದ ಆಧಾರದ ಮೇಲೆ ಉದ್ಯೋಗ ನೀಡುವಂತೆ ಒಂದು ರಾಜ್ಯ ಸರ್ಕಾರಕ್ಕೆ ಸೂಚನೆ ಕೂಡ ನೀಡಿದೆ. ಹಾಗೆ ಮಾರ್ಗಸೂಚಿಗಳು ಏನು ಅಂತ ನೋಡೋದಾದ್ರೆ, ಎಲ್ಲಾ ಅನುಕಂಪದ ನೇಮಕಾತಿ ಅರ್ಜಿಗಳನ್ನ ಮೂವತ್ತು ದಿನಗಳ ಒಳಗೆ ಲಿಖತಿ ಲಿಖ ಒಂದು ಲಿಖಿತವಾಗಿ ಸ್ವೀಕರಿಸಬೇಕು. ಅರ್ಜಿಗಳನ್ನ ಅರ್ಜಿ ಸಲ್ಲಿಸಲು ಕಾಲಮಿತಿಯನ್ನ ನಿಗದಿಪಡಿಸಬೇಕು. ಇಲಾಖೆಗಳು ಮೃತ ಉದ್ಯೋಗಿಯ ವ್ಯಕ್ತಿಯ ವಾರಸುದಾರರು ಮೃತನ ಅವಲಂಬಿತರಿಗೆ ಸರಿಯಾದ ಅರ್ಜಿ ಸಲ್ಲಿಸಲು ಮಾರ್ಗದರ್ಶನ ಕೂಡ ನೀಡಬೇಕು ಅಂತ ಕೋರ್ಟ್ ಹೇಳಿದೆ. ಹಾಗೆ ಅರ್ಜಿ ಸಲ್ಲಿಕೆಯಾದ ನಂತರ ತೊಂಬತ್ತು ದಿನಗಳ ಒಳಗೆ ರಾ ಒಂದು ಸರ್ಕಾರ ಸೂಕ್ತ ನಿರ್ಧಾರ ಕೈಗೊಳ್ಳಬೇಕು. ಅರ್ಜಿಗಳನ್ನು ತಿರಸ್ಕರಿಸಿದ ಸಂದರ್ಭದಲ್ಲಿ ಸಮಂಜಸವಾದ ಕಾರಣ ಕೊಡಬೇಕು. ಈ ಕುರಿತು ಪ್ರಕ್ರಿಯೆಗೆ ಏಕರೂಪ ಅದ ಪ್ರಮಾಣಿಕ ಅಂದ್ರೆ ಏಕ ಏಕರೂಪದ ಪ್ರಮಾಣಿತ ಕಾರ್ಯಾಚರಣಾ ವಿಧಾನ ಎಸ್ ಒ ಪಿ ಅಂತ ಹೇಳ್ತಾರೆ, ಓಕೆನಾ, ಅದನ್ನು ಜಾರಿಗೆ ತರಬೇಕು ಅಂತ ಕೂಡ ತಿಳಿಸಿದ್ದಾರೆ. ಹಾಗೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿಗಳನ್ನು ಮಾಡುವ ಅಧಿಕಾರಿಗಳಿಗೆ ತರಬೇತಿ ನೀಡಬೇಕು ಅಂತ ಕೂಡ ಹೈಕೋರ್ಟ್ ಮಾರ್ಗಸೂಚಿ ಪ್ರಕಟಿಸಿದೆ. ಇದು ಒಂದು ಮೇಜರ್ ಅಪ್ಡೇಟ್. ನಾನು ಅವಾಗಲೇ ಹೇಳ್ದಂಗೆ ಪ್ರಕರಣದ ಇನ್ನು ಕಂಪ್ಲೀಟ್ ಡೀಟೇಲ್ಸ್ ನೋಡೋದಾದ್ರೆ, ಎರಡ್ ಸಾವಿರದ ಹದಿನಾಲ್ಕರ ಡಿಸೆಂಬರ್ ಹದಿನಾರಂದು ಅವರು ನಿಧನ ಆಗಿರ್ತಾರೆ ರಾಜಾ ಪಟೇಲ್. ಲೆಕ್ಕ ಹಾಕೊಳ್ಳಿ, ಇವಾಗ ಎರಡ್ ಸಾವಿರದ ಇಪ್ಪತ್ತೈದು, ಆಲ್ಮೋಸ್ಟ್ ಅಲ್ಲಿ ಹತ್ತು ವರ್ಷ ಆಗಿದೆ. ಹೀಗೆ ಅವರ ನಾಲ್ವರು ಪುತ್ರರಲ್ಲಿ ಒಬ್ಬರಿಗೆ ಅನುಕಂಪದ ನೇಮಕಾತಿ ಕೋರಿ ಮೃತನ ಪತ್ನಿ ಎರಡ್ ಸಾವಿರದ ಹದಿನೈದರು ಎರಡ್ ಸಾವಿರದ ಹದಿನೈದರ ಜನವರಿ ಎರಡರಂದು ಅರ್ಜಿ ಸಲ್ಲಿಸ್ತಾರೆ. ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ, ಇವಾಗ ನಾವಿರೋದು ಎರಡ್ ಸಾವಿರದ ಇಪ್ಪತ್ತೈದು. ಹಾಗೆ ಅರ್ಜಿಗೆ ಉತ್ತರಿಸಲು ವಿಳಂಬ ಮಾಡಿದ ಸರ್ಕಾರ ನಂತರ ವಯಸ್ಸು ಕಡಿಮೆ ಇದೆ ಎಂದು ಉದ್ಯೋಗ ನೀಡಲಿಲ್ಲ. ಬಳಿಕ ಮತ್ತೊಬ್ಬ ಮಹಾ ಅವ್ರ ಮಗ ಮೆಹಬೂಬ್ ಎರಡ್ ಸಾವಿರದ ಹದಿನೇಳರ ಫೆಬ್ರವರಿ ಇಪ್ಪತ್ತ್ ಮೂರರಂದು ಅರ್ಜಿ ಸಲ್ಲಿಸ್ತಾರೆ. ಯಾವಾಗ? ಎರಡು ವರ್ಷ ಆದ್ಮೇಲೆ ಮತ್ತೆ. ಸೊ ನಿಯಮದ ಪ್ರಕಾರ ವರ್ಷದೊಳಗೆ ಅರ್ಜಿ ಸಲ್ಲಿಸಬೇಕು, ಆದರೆ ಕಾಲಮಿತಿ ಮೀರಿ ಅರ್ಜಿ ಸಲ್ಲಿಸಲಾಗಿದೆ ಎಂದು ತಿಳಿಸಿದ ರಾಜ್ಯ ಸರ್ಕಾರ ಅರ್ಜಿ ತಿರಸ್ಕರಿಸುತ್ತೆ. ಆದರೆ ಇದರಿಂದ ಮೃತನ ನೌಕರನ ಪತ್ನಿ Karnataka ಆಡಳಿತಾತ್ಮಕ ನ್ಯಾಯ ನ್ಯಾಯಾಧಿಕರಣ ಕೆ ಎ ಟಿ ಏನಿದೆ ಅದನ್ನ ಮೊರೆ ಹೋಗುತ್ತಾರೆ. ಅರ್ಜಿ ಪುರಸ್ಕರಿಸಿದ ಕೆ ಎ ಟಿ ಮೆಹಬೂಬ್ಗೆ ಉದ್ಯೋಗ ನೀಡುವಂತೆ ಆದೇಶಿಸಿತ್ತು. ಅದನ್ನು ಪ್ರಶ್ನಿಸಿ ಸರ್ಕಾರ ಮತ್ತೆ ಮೇಲ್ಮನವಿ ಸಲ್ಲಿಸಿತ್ತು. ಓಕೆನಾ? ಸೊ ಒಟ್ಟಾರೆ ಎಲ್ಲಾ ಅರ್ಜಿಗಳನ್ನ ಇವಾಗ ಅವ್ರಿಗೆ ಎಂಟು ವಾರದಲ್ಲಿ ಜಾಬ್ ಕೊಡಬೇಕು ಅಂತ ಹೇಳಿದ್ದಾರೆ. ಹಾಗೆ ಎಲ್ಲಾ ಅರ್ಜಿಗಳನ್ನ ಸ್ವೀಕರಿಸಿದ ನಂತರ ದಿನಾಂಕ ದಿನಾಂಕದಿಂದ ತೊಂಬತ್ತು ದಿನಗಳೊಳಗೆ ನಿರ್ಧರಿಸಬೇಕು. ಅರ್ಜಿಯ ವಿಚಾರಣೆಗೆ ಅರ್ಹವಾಗಿದ್ದರೆ, ಅಂದ್ರೆ ಅವರೇನು ಅರ್ಹ ಆಗಿದ್ರೆ ಆ ಅರ್ಜಿದಾರರಿಗೆ ತಕ್ಷಣವೇ ಸಮಂಜಸವಾದ ಮಾಹಿತಿಯನ್ನು ತಿಳಿಸಬೇಕು ಅಂತ ಕೂಡ ನೀಡಿದ್ದಾರೆ. ಅಂದ್ರೆ ಏನಾದರೂ ಎಲಿಜಿಬಲ್ ಇಲ್ಲ ಅಂದ್ರೆ ಕಂ ಒಂದು ಏನದು ರೀಸನ್ ಅನ್ನೋದನ್ನು ತಿಳಿಸ್ಬೇಕು ಅಂತ ಹೈಕೋರ್ಟ್ ಒಂದು ಆ ಪ್ರಕಟಣೆಯಲ್ಲಿ ತಿಳಿಸಿದೆ. ಓಕೆನಾ? ಇದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ ಯಾವುದ್ರ ಬಗ್ಗೆ, ಅನುಕಂಪದ ಆಧಾರದ ಮೇಲೆ. ಓಕೆನಾ? ಸೊ ಇದೇ ರೀತಿ ಹೆಚ್ಚಿನ ಒಂದು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.